ಸಂಬಂಧಿಸಿದಂತೆ ತಮಗೆ ಗೊತ್ತಿದ್ದ ಹಾಗೆ ಐದು ಸಾವಿರ ಐದುನೂರ ಬೇರೆ ಬೇರೆ ವಲಯಗಳಲ್ಲಿ ನಮ್ಮ ಗುಂಡಿಗಳ ಸಂಖ್ಯೆ ತಮಗೆ ಗೊತ್ತಿದೆ ಮತ್ತು ಅರೌಂಡ್ ಆರುನೂರು ನಮ್ಮ ಮೂಲಭೂತ ಸೌಕರ್ಯ ಇವರಲ್ಲಿ ಇರ್ತಕ್ಕಂಥ ಮುಖ್ಯ ರಸ್ತೆಗಳಲ್ಲಿ ಇವೆ ಇತ್ತು. ತದನಂತರ ನಾವೇನು ಹೇಳಿದ್ದೀವಿ, ನಿರಂತರವಾಗಿ ಹೊಸದಾಗಿ ಬೀಳ್ತಕ್ಕಂಥ ಗುಂಡಿಗಳ ಸರ್ವೆ ಆಗ್ತಾ ಹೋಗಬೇಕು ನಿರಂತರವಾಗಿ. ಒಂದ್ಸಲ ಮಾಡಿದ ಮೇಲೆ ಈ ಥರ ಆಗ ಅಷ್ಟು ಮುಚ್ಚಿದ್ದೀವಿ ಅಂತ ಹೇಳಿದರೆ ಹೊಸದು ಬಂದಿರಬೇಕು ಅಂತ ಹೇಳಿ ಆ ಪ್ರಕಾರ ನಾವು ನಿರಂತರವಾಗಿ ಪ್ರತಿದಿನ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಪ್ರತಿದಿನ ನಾವು ಹೇಳ್ತೀವಿ, ಬಟ್ ಅಟ್ಲೀಸ್ಟ್ ವಾರದಲ್ಲಿ ಎರಡು ಸಲ ಅಪ್ಡೇಟ್ ಆಗ್ತಾ ಇದೆ, ಹೊಸ ಗುಂಡಿ ಬರುವುದು ಇತ್ಯಾದಿ ಇತ್ಯಾದಿ. ಸೊ ಕಳೆದ ಒಂದು ವಾರದಲ್ಲಿ ನಾವು ಮೂರು ಸಾವಿರ ಇಪ್ ಎರಡು ನೂರ ಇಪ್ಪತ್ತೈದು three thousand two twenty five ಮೂರು ಸಾವಿರ ಏಳ್ನೂರ ಇಪ್ಪತ್ತೈದು ಗುಂಡಿಗಳನ್ನು ಮುಚ್ಚಿದ್ದೇವೆ. ಅದು ಐ ಇದು ನಮ್ಮ ವಲಯಗಳಲ್ಲಿ ಆಗ್ತಕ್ಕಂಥ ಅದು ಐದು ಸಾವಿರದ್ದು ನೀವು ಲೆಕ್ಕ ಮಾಡಿದರೆ, ಐದೂವರೆ ಸಾವಿರದ ಲೆಕ್ಕ ಮಾಡಿದರೆ ಎರಡು ಸಾವಿರ ಅಷ್ಟು ಉಳ್ಕೊಳ್ಬೇಕಾಗಿತ್ತು, ಎರಡು ಸಾವಿರ ಎರಡು ನೂರು. ಬಟ್ ನಮಗೆ ಹೊಸದಾಗಿ ಒಂದೂವರೆ ಸಾವಿರ ಗುಂಡಿಗಳು ಸರ್ವೆ ಆಗಿದೆ ಹೊಸದಾಗಿ. ಹೀಗಾಗಿ ಅರೌಂಡ್ ಮೂರು ಸಾವಿರ ಎಂಟುನೂರು ಫೈನಲ್ ಫಿಗರ್ ಇದೆ. ಅದರಲ್ಲಿ ನಾಲ್ಕನೇ ತಾರೀಕುವರೆಗೂ ನಾವು ಟೈಮ್ ಕೊಟ್ಟಿದ್ದು, ತಮಗೆ ಹೇಳಿದ್ದು ದಾಸರಹಳ್ಳಿ ಮತ್ತು ಆರ್ ಆರ್ ನಗರ. ದಾಸರಹಳ್ಳಿ ಆರ್ ಆರ್ ನಗರದಲ್ಲಿ ಈ ಮೂರು ಸಾವಿರ ಎಂಟುನೂರ ಐವತ್ತಿನಲ್ಲಿ ಎರಡು ಸಾವಿರ ನಾಲ್ಕುನೂರು ಅವ್ರ ಹತ್ರನೇ ಇದೆ. ಸೊ ನಾವು ನಿಮಗೆ ಕೊಟ್ಟಿದ್ದ ಮಾತು ಪ್ರಕಾರ ಒಂದೂವರೆ ಸಾವಿರ ಒಂದು ಸಾವಿರ ಆರುನೂರ ಏನು ಬೇರೆ ಆರು ಝೋನ್ಗಳಲ್ಲಿ ಉಳ್ಕೊಂಡಿದೆ. ಇದು ಹೊಸ ಗುಂಡಿಗಳ ಸರ್ವೆ ಆಗಿರುವುದರಿಂದ ಅದರಿಂದ ಜಾಸ್ತಿ ಆಗ್ತಕ್ಕಂಥ ವಿಚಾರ ಆಗಿದೆ. ನಾಲ್ಕನೇ ತಾರೀಕುವರೆಗೂ ನಾವು ಟೈಮ್ ಕೊಟ್ಟಿದ್ದೀವಿ ಆರ್ ಆರ್ ನಗರ ಮತ್ತು ದಾಸರಹಳ್ಳಿಗೆ. ಅವರು ಎರಡು ಸಾವಿರ ನಾಲ್ಕುನೂರ ಎಂಬತ್ತು ಸರಿ ಮಾಡಬೇಕು. ಹೀಗಾಗಿ ಅದರಲ್ಲಿ ಸ್ವಲ್ಪ ಜಾಸ್ತಿ ನಾವು ಫೋಕಸ್ ಮಾಡಿಕೊಂಡು ನಾಲ್ಕೈದು ದಿವಸದಲ್ಲಿ ಮಾಡ್ತೀವಿ. ಉಳಿದು ಎಲ್ಲ ಝೋನ್ನಲ್ಲಿ ಸಮರ್ಪಕವಾಗಿ ಕೆಲಸ ಆಗಿರುವುದರಿಂದ ಎಲ್ಲ ಆಲ್ಮೋಸ್ಟ್ ಮುಕ್ತಾಯ ಆಗ್ತಾ ಇದೆ. ಸಿ ಆರ್ ಐ ಹತ್ರ ಹೊಸದು ಹಳೆಯದು ಎಲ್ಲ ಬಂದು ಅವ್ರ ಹತ್ರ ನೂರ ಇಪ್ಪತ್ತೊಂಬತ್ತು ಸುಮಾರು ಪೆಂಡಿಂಗ್ ಇವೆ. ಅದು ಮಾಡಬೇಕಾಗಿತ್ತು ನಿನ್ನೆವರೆಗೂ. ಅವರು ಹಳೆಯದಲ್ಲಿಯೇ ಒಂದು ನೂರ ಇಪ್ಪತ್ತೊಂಬತ್ತು ಪೆಂಡಿಂಗ್ ಇದೆ. ನಾವು ಕೋಲ್ಡ್ ಮಿಕ್ಸ್ ಸುಮಾರು ಸಾಕಷ್ಟು ಪ್ರಮಾಣದಲ್ಲಿ ಇಟ್ಕೊಂಡಿದ್ದೇವೆ. ಮಳೆನೂ ಕೂಡ ಒಂದು ವಾರ ಬರದೇ ಇರುವುದರಿಂದ ಸ್ವಲ್ಪ ಅನುಕೂಲ ಆಗಿ ಮೂರು ಸಾವಿರ ಆಗಿದೆ, ಮೂರು ಸಾವಿರ ಎಂಟುನೂರ ನಾವು ಮಾಡಿದ್ದೇವೆ. ನಮ್ಮ ಟಾಸ್ಕ್ ಫೋರ್ಸ್ ಏನಿದೆ ಅದು ಝೋನಲ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಅಧಿಕಾರಿಗಳು ಏನಿದ್ದಾರೆ ಅವ್ರ ಕೆಳಗಡೆ ಇದ್ದು B W S S B ಮತ್ತು ಬೆಸ್ಕಾಮ್ಗೂ ಕೂಡ ಸೇರುವಿಕೆ ಮಾಡಿದ್ದೀವಿ. ಹೀಗಾಗಿ ಅವ್ರದ್ದು ಎಲ್ಲ ಸಮನ್ವಯದಿಂದ ಕೆಲಸ ನಡೀತಾ ಇದೆ. ಫಾಸ್ಟಾಗಿ ಈ ವಾರ ಸ್ವಲ್ಪ ಎಲೆಕ್ಷನ್ ಕೌಂಟಿಂಗ್ ಇದೆ, ಮಸ್ಟರಿಂಗ್ ಇದೆ, for N L C election mustering ಇದೆ, then ಕಾ ವೋಟಿಂಗ್ ಇದೆ ಮೂರನೇ ತಾರೀಕಿಗೆ, ಆರನೇ ತಾರೀಕಿಗೆ then counting ಇದೆ. ಆ ಕಡೆಗೆ ಸ್ವಲ್ಪ ನಮ್ಮ ರೆವೆನ್ಯೂ ಮಷೀನ್ರಿ ಮತ್ತು ಸ್ವಲ್ಪ ಇಂಜಿನಿಯರ್ಸ್ಗೆ ಡೆವಿಯೇಷನ್ ಮಾಡಿದರೂ ಸಹ ಈ ಪಾಟ್ ಹೋಲ್ ಕೆಲಸ ನಾವು ಮಾಡ್ಬೋದು ಅಂತ ನಮಗೆ ನಂಬಿಕೆ ಇದೆ, ಮಾಡ್ತೇವೆ. ನೆಕ್ಸ್ಟ್, ಇದು ಈಗ ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ ಎಂಟನೇ ತಾರೀಕುವರೆಗೂ ಕೂಡ ಏನು ಬಂದಿದೆ ಆ ಪ್ರಕಾರ ಮಳೆ ಬರಲಿಕ್ಕೆ ಅವಕಾಶ ಬರಲಿಕ್ಕೆ ಚಾನ್ಸಸ್ ಇದೆ. ಆ ಪ್ರಕಾರ ನಾವು ಹೇ ಹೇಗಾದರೂ ನಮಗೆ ಹೇಳಿದ ಹೇಳಿದಂತೆಯೇ ಎಲ್ಲ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ನಲ್ಲಿ ಭಾಳ ಯುದ್ಧೋಪಾದಿಯಲ್ಲಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಪ್ರತಿ ಮೂರು ತಿಂಗಳಕ್ಕೆ ಒಂದು ಸಲ ಕ್ಲೀನಿಂಗ್ ನಡೀತದೆ. ಯಾವ ಯಾವ ಜಾಗದಲ್ಲಿ ಕ್ಲೀನಿಂಗ್ ಆಗದೆ ಸ್ಟ್ರಾಟಜಿಕ್ ಜಾಗದಲ್ಲಿನೇ ಇಟ್ಕೊಂಡು ನಾವು ಮಾಡ್ತಾ ಇದ್ದೆ, ಅದನ್ನು ಬಿಟ್ಬಿಟ್ಟು ಈ ಸಲ ಎಲ್ಲ ಕಡೆಗೆ ಮಾಡ್ತಾ ಇದ್ದೇವೆ. ಸೈಡ್ ಡ್ರೈನ್ಸ್ ಯಾವ ನಮ್ಮ ಝೋನ್ನಲ್ಲಿ ಏನು ಕೆಲಸ ಮಾಡಬೇಕಾಗಿತ್ತು ಅವರು ಕೂಡ ಟೆಂಡರ್ ನಡೆಸಿ ಅದನ್ನು ಕೂಡ ಓಪನ್ ಮಾಡಿದ್ದಾರೆ, ಮಾಡಿಕೊಂಡು ಕ್ಲೀನಿಂಗ್ ನಡೀತಾ ಇದೆ. ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಹೀಗಾಗಿ ನಾವು ಈಗ ಕಳೆದ ಎರಡು ವರ್ಷ ತಯಾರಿಕೆ ನೋಡಿದಲ್ಲಿ ಈ ವರ್ಷ ನಾವು ಜಾಸ್ತಿ ತಯಾರಿದ್ದೀವಿ ಮತ್ತು ಈ ಮ ಸಲ ಮಳೆ ಎಷ್ಟು ಬರ್ತದೆ ನೋಡಬೇಕಾಗಿರುತ್ತೆ. ಆದರೆ ಭಯ ಭೀತಿ ಜನ ಆಗಲಿಕ್ಕೆ ಹೋಗಬಾರ್ದು. ನಾವು ಮಾಡಿರುವ ಸಿದ್ಧತೆ ಸಾಕಷ್ಟಿದೆ ಮತ್ತು ನಾವು ಎಲ್ಲ ಮಷಿನರಿ ಸಜ್ಜಾಗಿದ್ದೀವಿ. ಹೀಗಾಗಿ ಯಾವ ಥರದ್ದು ಸಂಶಯ ಇಲ್ಲಿ ಇಟ್ಕೊಂಡು ಗಾಬರಿ ಪಡಲಿಕ್ಕೆ ಅವಶ್ಯಕತೆ ಇಲ್ಲ.
ಸರ್, ಈಗ ಮಂತ್ರಿ ಮಾಲ್ ಹತ್ರ ರಾಜೀವ್ ಗಾಂಧಿ ಜಂಕ್ಷನ್ ಮಾಡಿದ್ರು. ಆ ಸಮಯದಲ್ಲಿ ಒಂದು ಬಸ್ ನಿಲ್ದಾಣ ತೆರವು ಮಾಡಿದರು ಸರ್. ಈಗ ಸಮಸ್ಯೆ ಆಗ್ತಿದೆ ಅಂತ ಜನರು ಆರೋಪ ಮಾಡ್ತಿದ್ದಾರೆ ಬಸ್ ನಿಲ್ದಾಣ ತೆರವು ಮಾಡಿದ್ರಿಂದ.
ಈಗ ಬಸ್ ನಿಲ್ದಾಣ ರಸ್ತೆ ನಡುವೆ ಮಾಡಿದ್ದೂ ತಪ್ಪು. ಅಲ್ಲಿ ಬಂದು ರಸ್ತೆ ನಡುವೆ ಸ್ಟಾಪ್ ಮಾಡುವುದು ಅದು ಸರಿಯಲ್ಲ. ಆದರೂ ಸಹ ಜನರು ಈಗ ಒಂದು ಅಭ್ಯಾಸಕ್ಕೆ ಬಂದುಬಿಟ್ಟಿದ್ದಾರೆ ಮತ್ತು ವೆಹಿಕಲ್ಸ್ ಕೂಡ ಎರಡು ಕಡೆಗೆ ಕಟ್ಟಾಗಿ ಬರ್ತಾ ಇದೆ. ಆದರೆ ಇಲ್ಲಿ ಇಲ್ಲಾಂದರೆ ಬೇರೆ ಯಾವ ಕಡೆಗೆ ಮಾಡಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಹೀಗಾಗಿ ಆ ಟ್ರಯಾಂಗಲ್ ಒಳಗಾಗಿಯೇ ಒಂದು ವ್ಯವಸ್ಥೆ ಮಾಡಲಿಕ್ಕೆ ನಾವು ನಮ್ಮ ಪ್ರಹ್ಲಾದ್ ಅವರಿಗೆ ತಿಳಿಸಿದ್ದೆ, ನಮ್ಮ ಇಂಜಿನಿಯರ್ ಚೀಫ್ಗೆ, ಅವ್ರ ಕಡೆಯಿಂದ ತುರ್ತಾಗಿ ಏನಾದರೂ ವ್ಯವಸ್ಥೆ ಮಾಡಿ.